ಸದ್ದಿಲ್ಲದೆ ಎಂಗೇಜ್ ಆದ ಬಿಗ್ ಬಾಸ್ ಖ್ಯಾತಿಯ ರಂಜಿತ್ ಕುಮಾರ್. ಹೌದು, ಶನಿ ಧಾರಾವಾಹಿಯಲ್ಲಿ ಸೂರ್ಯದೇವನ ಪಾತ್ರದ ಮೂಲಕ ಗುರುತಿಸಿಕೊಂಡಿದ್ದ ರಂಜಿತ್ ಅವರು ಸೀತಾರಾಮ ಕಲ್ಯಾಣ, ಕಿಚ್ಚು, ಅಮೃತವರ್ಷಿಣಿ, ಶ್ರಾವಣಿ ಇನ್ನು ಮುಂತಾದ ಸೀರಿಯಲ್ಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ನಟಿಸಿದ್ದರು. ಆದರೆ ಇವರನ್ನ ಇನ್ನಷ್ಟು ಗುರುತಿಸುವಂತೆ ಮಾಡಿದ್ದು ಬಿಗ್ ಬಾಸ್ ಕಾರ್ಯಕ್ರಮ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ರಂಜಿತ್ ಅವರು ಎರಡೇ ವಾರಕ್ಕೆ ಲಾಯರ್ ಜಗದೀಶ್ ಅವರೊಂದಿಗೆ ಜಗಳ ಮಾಡಿಕೊಳ್ಳುವ ಮೂಲಕ ಬಿಗ್ ಬಾಸ್ ಮನೆಯಿಂದ ಹೊರಬರುತ್ತಾರೆ. ಈ ಬಳಿಕ ರಂಜಿತ್ ಅವರು ತಾವು ಪ್ರೀತಿಸಿದ ಹುಡುಗಿಯ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದು, ರಂಜಿತ್ ಅವರು ನಿಶ್ಚಿತಾರ್ಥ ಮಾಡಿಕೊಂಡ ಹುಡುಗಿ ಯಾರು ಎಂದು ನೋಡೋದಾದ್ರೆ, ರಂಜಿತ್ ಅವರು ನಿಶ್ಚಿತಾರ್ಥ ಮಾಡಿಕೊಂಡ ಹುಡುಗಿಯ ಹೆಸರು ಮಾನಸ ಗೌಡ. ಇವರು ವೃತ್ತಿಯಲ್ಲಿ ಫ್ಯಾಷನ್ ಡಿಸೈನರ್ ಆಗಿರುತ್ತಾರೆ. ಇನ್ನು ರಂಜಿತ್ ಅವರ ಎಂಗೇಜ್ಮೆಂಟ್ಗೆ ಬಿಗ್ ಬಾಸ್ನ ಯಾವೆಲ್ಲ ಸ್ಪರ್ಧಿಗಳು ಬಂದಿದ್ದರು ಅಂತ ನೋಡೋದಾದ್ರೆ, ರಂಜಿತ್ ಅವರ ಎಂಗೇಜ್ಮೆಂಟ್ ನಲ್ಲಿ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ಭವ್ಯ ಗೌಡ ಹಾಗೂ ಅನುಷಾ ರೈ ಅವರು ಭಾಗಿಯಾಗಿದ್ದರು. ಆದರೆ ರಂಜಿತ್ ಅವರ ಕ್ಲೋಸ್ ಫ್ರೆಂಡ್ ಆದ ತ್ರಿವಿಕ್ರಮ್ ಅವರು ಮುದ್ದುಲಕ್ಷ್ಮಿ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದ ಕಾರಣ ತ್ರಿವಿಕ್ರಮ್ ಅವರು ರಂಜಿತ್ ಅವರ ಎಂಗೇಜ್ಮೆಂಟ್ ಅಲ್ಲಿ ಭಾಗಿಯಾಗಿರಲಿಲ್ಲ. ಆದ್ರಿಂದ ರಂಜಿತ್ ಹಾಗೂ ಮಾನಸ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ please like, share and subscribe to my YouTube channel.